ಇನ್ನು ಪ್ರಜ್ವಲ್ ದೇವರಾಜ್ ಅವರ ಬಗ್ಗೆ ಬರ್ತಾರಂತ ಅತಿ ದೊಡ್ಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಸದ್ಯ ಈ ಸುದ್ದಿಯನ್ನು ಕೇಳಿ ಈಗ ನಟ ನಟಿ ಎಲ್ಲರೂ ಕೂಡ ಈಗ ಸಾಕಷ್ಟು ಜನ ಈಗ ಭೇಟಿಯನ್ನು ಕೂಡ ಕೊಡ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಆದರೆ ಏನು ಸುದ್ದಿ ಅಂತ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಪ್ರಜ್ವಲ್ ದೇವರಾಜ್ ಅವರು ಅತಿ ದೊಡ್ಡ ನಾಯಕ ನಟ ಕನ್ನಡ ಚಿತ್ರರಂಗದಲ್ಲಿ ಅಂತ ಹೇಳ್ಬೋದು. ಇನ್ನು ಸಿಕ್ಸರ್, ಮೆರವಣಿಗೆ, ತಾಯಿಲೆ ತಪ್ಪಿ ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಿದ್ದಾರೆ. ಗಂಗೆ ಬಾರೆ ತುಂಗೆ ಬಾರೆ ಎಂಬ ಸಿನಿಮಾದಲ್ಲಿ ಕೂಡ ಒಳ್ಳೆ ಒಳ್ಳೆ ಬ್ರೇಕನ್ನು ಕೂಡ ತೆಗೆದುಕೊಂಡಿದ್ದರು. ಇನ್ನು ಇತ್ತೀಚೆಗೆ ಬಂದಂಥ ವೀರಂ ಸಿನಿಮಾ ಕೂಡ ಬಂದಿತ್ತು. ಇನ್ನು ವೀರಂ ಸಿನಿಮಾ ಆದ ನಂತರ ರಾಕ್ಷಸ ಸಿನಿಮಾ ಕೂಡ ಬಂತು. ಇದು ಸ್ವಲ್ಪ ಫ್ಲಾಪ್ ಆಯಿತು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಜ್ವಲ್ ದೇವರಾಜ್ ಇನ್ನಿಲ್ಲ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಅವರ ಫೋಟೋಗೆ ಹಾರ ಹಾಕಿರುವಂಥ ದೃಶ್ಯ ಕೂಡ ಬರ್ತದೆ. ಇನ್ನು ಈ ಸಿನಿಮಾ ವೀರಂ ಸಿನಿಮಾದಲ್ಲಿ ಬರುವಂಥ ಒಂದು ದೃಶ್ಯಾವಳಿಯಾಗಿದ್ದು, ಅದರಲ್ಲಿ ಅಕ್ಕ ತಮ್ಮ ರೌಡಿಸಮ್ಗೆ ಹೋದಂಬ ಕಾರಣಕ್ಕಾಗಿ ಆ ಥರ ಫೋಟೋಗೆ ಹಾರ ಹಾಕ್ಬಿಟ್ಟು ಇದು ಮಾಡಿರ್ತಾರೆ. ಇನ್ನು ಇದನ್ನೇ ಇಟ್ಕೊಂಡು ಅನಾರೋಗ್ಯದ ಕಾರಣದಿಂದಾಗಿ ಪ್ರಜ್ವಲ್ ದೇವರಾಜ್ ಅವರೇ ಇನ್ನಿಲ್ಲ ಅಂತ ಹೇಳಿ ಸುದ್ದಿಗಳನ್ನು ಕೂಡ ಬರೆದಿದ್ದಾರೆ. ಕೆಲವು ಸೋಷಿಯಲ್ ಮೀಡಿಯಲ್ಲಿ ಕೆಲವೊಂದು ಕಿಡಿಗೇಡಿಗಳು ಓಂ ಶಾಂತಿ ಅಂತ ಕೂಡ ಕಮೆಂಟ್ ಕೂಡ ಹಾಕಿದ್ದಾರೆ. ಇನ್ನು ಈ ಬಗ್ಗೆ ಪ್ರಜ್ವಲ್ ದೇವರಾಜ್ ಮತ್ತು ಅವ್ರ ಕುಟುಂಬ ತುಂಬ ಬೇಸರ ವ್ಯಕ್ತಪಡಿಸಿದ್ದಾರೆ. ಬದುಕಿರೋಂಥ ವ್ಯಕ್ತಿ ಈ ಥರ ಮಾಡ್ತಿರಲ್ಲ, ನಿಜಕ್ಕೂ ಕೂಡ ನಿಮಗೆ ಅನಿಸೋದಿಲ್ವಾ? ಅವ್ರಿಗೂ ಒಂದು ಭಾವನೆ ಇದೆ ಎಂಬುದನ್ನು ಮರಿಬೇಡಿ ಅಂತಲೂ ಕೂಡ ಪ್ರಜ್ವಲ್ ದೇವರಾಜ್ ಈ ಮೂಲಕ ಹೇಳಿದ್ದಾರೆ. ಏನೇ ಇರಲಿ, ಪ್ರಜ್ವಲ್ ದೇವರಾಜ್ ಅವರು ಆರಾಮಾಗಿದ್ದಾರೆ.